ಈ ಬಾರಿ ಮಡಿಕೇರಿ ದಸರೆ ಶಾಂತಿಯುತವಾಗಿ ಮುಕ್ತಾಯ ಕಾಣಲಿದೆ ಎಂದು ಬಗೆದಿದ್ದ ಜನರಿಗೆ ಕೊನೆಗೂ ನಿರಾಸೆಯಾಗಿದೆ. ಎಲ್ಲವೂ ಸುಸೂತ್ರವಾಗಿ ನಡೆದರೂ ನಸುಕಿನಲ್ಲಿ ಗದ್ದಲ ಗಲಾಟೆಯ ವಾತಾವರಣ ಕಂಡುಬಂತು. ದಶಮಂಟಪ ಶೋಭಾಯಾತ್ರೆ ಸ್ಪರ್ಧೆಯ ಬಹುಮಾನ ಘೋಷಣೆಯಲ್ಲಿ ತಾರತಮ್ಯವಾಗಿದೆ ಎಂದು ಆರೋಪಿಸಿ ಕರವಲೆ ಭಗವತಿ ಮಹಿಷಾಮರ್ದಿನಿ ಸನ್ನಿಧಿಯ ದಸರಾ ಸಮಿತಿ ಪದಾಧಿಕಾರಿಗಳು ಗದ್ದಲವೆಬ್ಬಿಸಿದ ಪ್ರಕರಣ ನಡೆಯಿತು. ಈ ವೇಳೆ ಪೊಲೀಸ್ ಸಿಬ್ಬಂದಿಗಳು ಅನುಚಿತವಾಗಿ ವರ್ತಿಸಿದರು ಎಂದು ಆರೋಪಿಸಿ ನೂಕಾಟ ತಳ್ಳಾಟಗಳೂ ನಡೆದವು. ಪೊಲೀಸರು ಕೆಲವರನ್ನು ವೇದಿಕೆ ಬಳಿಯಿಂದ ಕರೆದೊಯ್ದರು. ಇದೇ ವೇಳೆ ನಡೆದ ಪ್ರಕರಣವೊಂದರಲ್ಲಿ ಡಿವೈಎಸ್ಪಿ ಸೂರಜ್ ಅವರ ತಲೆಗೆ ಗಂಭೀರ ಗಾಯವಾಗಿದ್ದು ಆಸ್ಪತ್ರೆಗೆ ದಾಖಲಿಸಲಾಗಿದೆ.
ಮಡಿಕೇರಿ ದಸರಾ ಜನೋತ್ಸವದ ಕೊನೆ ಕ್ಷಣದಲ್ಲಿ ನಡೆಯುತ್ತಿದ್ದ ಅಹಿತಕರ ಪ್ರಕರಣ ಈ ಬಾರಿಯೂ ಪುನರಾವರ್ತನೆಯಾಗಿದೆ. ಒಂದೆಡೆ ಬಹುಮಾನದಲ್ಲಿ ತಾರತಮ್ಯ ನಡೆದಿದೆ ಎಂದು ಆರೋಪಿಸಿ ಸಮಿತಿಯೊಂದು ಗದ್ದಲವೆಬ್ಬಿಸಿದರೆ, ಇನ್ನೊಂದೆಡೆ ಸಮಿತಿಯೊಂದು ಬಹುಮಾನ ಸ್ವೀಕರಿಸುವ ವೇಳೆ ನಡೆದ ಘಟನೆಯಲ್ಲಿ ಪೊಲೀಸ್ ಅಧಿಕಾರಿಯೊಬ್ಬರು ಗಂಭೀರ ಗಾಯಗೊಂಡಿದ್ದಾರೆ. ಬಹುಮಾನದಲ್ಲಿ ತಾರತಮ್ಯವೆಸಗಲಾಗಿದೆ ಎಂದು ಆರೋಪಿಸಿ ಕರವಲೆ ಭಗವತಿ ಮಹಿಷಮರ್ದಿನಿ ದೇವಾಲಯದ ದಸರಾ ಸಮಿತಿ ತೀವ್ರ ಗದ್ದಲವೆಬ್ಬಿಸಿತು. ತಮ್ಮ ಮಂಟಪ ಜನಮೆಚ್ಚುಗೆ ಪಡೆದಿದ್ದರೂ ಮಂಟಪವನ್ನು ತಿರಸ್ಕರಿಸಲಾಗಿದೆ ಎಂಬ ಅಸಮಾಧಾನ ಕೇಳಿಬಂತು. ಈ ಬಗ್ಗೆ ಸಮಿತಿ ಸದಸ್ಯರು ವೇದಿಕೆಯೆಡೆಗೆ ತೆರಳಿ ತಮ್ಮ ಅಸಮಾಧಾನವನ್ನು ತೋಡಿಕೊಂಡರು. ಈ ವೇಳೆ ತೀವ್ರ ಅಸಮಾಧಾನಗೊಂಡ ಕೆಲವರು ವೇದಿಕೆಯಲ್ಲಿದ್ದ ಪರಿಕರಗಳನ್ನು ಎತ್ತಿ ಎಸೆದ ಪ್ರಕರಣವೂ ನಡೆಯಿತು. ಸ್ಥಳದಲ್ಲಿದ್ದ ದಸರಾ ಸಮಿತಿ ಪದಾಧಿಕಾರಿಗಳು ಮತ್ತು ಪೊಲೀಸರು ಪರಿಸ್ಥಿತಿ ನಿಭಾಯಿಸಲು ಹರಸಾಹಸ ಪಡಬೇಕಾಯಿತು. ತಮ್ಮ ಅಸಮಾಧಾನ ತೋಡಿಕೊಂಡ ಬಳಿಕ ವೇದಿಕೆಯಿಂದ ಕೆಳಗಿಳಿಯುತ್ತಿದ್ದ ತಮ್ಮೊಂದಿಗೆ ಪೊಲೀಸರು ಅನುಚಿತವಾಗಿ ನಡೆದುಕೊಂಡಿದ್ದಾರೆ ಎಂದು ಆರೋಪಿಸಿದ ಸಮಿತಿ ಸದಸ್ಯರು ಪೊಲೀಸರ ವಿರುದ್ಧ ತಿರುಗಿಬಿದ್ದರು. ಈ ಸಂದರ್ಭ ಪರಸ್ಪರ ನೂಕಾಟ ತಳ್ಳಾಟಗಳು ನಡೆದು ಸ್ಥಳದಲ್ಲಿ ಶಾಂತಿ ಕದಡುವಂತಾಯಿತು. ಈ ವೇಳೆ ಪೊಲೀಸ್ ಅಧಿಕಾರಿಗಳು ಕೆಲವರನ್ನು ಕರೆದೊಯ್ದರು.
ಕೊಡ್ಬೇಕಿತ್ತು ಇವ್ರಿಗೆ.
ನಾವು ಒಟ್ಟಿಗೆ ಬಂದು ಕೈ ಕಟ್ಟ ಕೊಟ್ಟು.
ಪರಿಸ್ಥಿತಿ ಇಲ್ಲಿಗೆ ತಿಳಿಗೊಂಡಿತ್ತು ಎಂದುಕೊಳ್ಳುತ್ತಿರುವಾಗಲೇ ವೇದಿಕೆಯಲ್ಲಿ ಮತ್ತೊಂದು ರಾದ್ಧಾಂತ ನಡೆಯಿತು. ಕೋಟೆ ಮಾರಿಯಮ್ಮ ದಸರಾ ಸಮಿತಿ ಪದಾಧಿಕಾರಿಗಳು ವೇದಿಕೆಯೇರಿ ಬಹುಮಾನ ಸ್ವೀಕರಿಸುತ್ತಿದ್ದಾಗ ಸಮಿತಿಯ ಕೆಲವರು ವೇದಿಕೆಯಲ್ಲೇ ಕುಣಿಯಲಾರಂಭಿಸಿದರು. ಪೊಲೀಸರು ಕುಣಿಯುತ್ತಿದ್ದವರನ್ನು ನಿಯಂತ್ರಿಸಲು ಯತ್ನಿಸುತ್ತಿದ್ದಾಗ ಒಬ್ಬ ಸದಸ್ಯ ಆಯತಪ್ಪಿ ವೇದಿಕೆಯಿಂದ ಕೆಳಗೆ ಬಿದ್ದ ಎನ್ನಲಾಗಿದೆ. ಇದೇ ವೇಳೆ ವೇದಿಕೆಯಲ್ಲಿದ್ದ ಧ್ವನಿವರ್ಧಕ ಕೆಳಗಿದ್ದ ಡಿವೈಎಸ್ಪಿ ಸೂರಜ್ ಅವರ ಮೇಲೆ ಬಿದ್ದಿತ್ತು. ಘಟನೆಯಿಂದಾಗಿ ಸೂರಜ್ ಅವರಿಗೆ ಗಂಭೀರ ಗಾಯವಾಗಿದ್ದು ಅವರನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಘಟನೆಗೆ ಕಾರಣರಾದ ಸದಸ್ಯರನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ಎನ್ನಲಾಗಿದೆ.
ನಾನು ಬರ್ತೀನಿ, ಒಂದು ನಿಮಿಷ. ನೋಡ, ಒಬ್ಬರು ಕೆಳಗೆ ಬಿದ್ದವ್ರು.
ಬಹುಮಾನದ ಪೈಪೋಟಿಯೇ ಅವ್ಯವಸ್ಥೆಗೆ ಕಾರಣವಾಗುತ್ತಿವೆ ಎಂಬ ಕಾರಣಕ್ಕೆ ಬಹುಮಾನವನ್ನೇ ರದ್ದು ಮಾಡಲು ಎಸ್ಪಿ ಕೆ ರಾಮರಾಜನ್ ಈ ಹಿಂದೆ ಸಲಹೆ ನೀಡಿದರು. ಇನ್ನೊಂದೆಡೆ ತೀರ್ಪುಗಾರರ ಹೆಸರು ಮತ್ತು ಹಿನ್ನೆಲೆಗಳ ಬಗ್ಗೆ ದಶಮಂಟಪ ಸಮಿತಿಯು ಮುಂಚಿತವಾಗಿಯೇ ಸಾರ್ವಜನಿಕರಿಗೆ ಮಾಹಿತಿ ನೀಡಿ ಈ ಬಾರಿ ಯಾವುದೇ ಅವ್ಯವಸ್ಥೆ ನಡೆಯದಂತೆ ಕ್ರಮ ಕೈಗೊಂಡಿರುವುದಾಗಿ ಹೇಳಿತು. ಆದರೆ ಈ ಬಾರಿಯೂ ದಸರೆ ಕೊನೆ ಗಳಿಗೆಯಲ್ಲಿ ಕಹಿ ನೆನಪುಗಳನ್ನು ಉಳಿಸಿಕೊಂಡಿದೆ.